ಭಗವದ್ ಉಮಾಸ್ವಾಮಿ ವಿರಚಿತ ತತ್ತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಾಂ ವಿಶ್ವತತ್ತ್ವಾನಾಂ ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ. पंच परमेष्ठ भगवान की जय हो। आचार्य उमा स्वामी महाराज की जय हो। जिनवाणी माता की जय हो। ತತ್ವಾರ್ಥ ಸೂತ್ರ 5ನೇ ಅಧ್ಯಾಯ. ಇದರಲ್ಲಿ ಅಜೀವ ತತ್ವದ ವರ್ಣನೆಯನ್ನು ತಿಳಿಯುತ್ತಾ ಇದ್ದೇವೆ. ಸೂತ್ರ 6, ಇದರಲ್ಲಿ ಜೀವ ಮತ್ತು ಪುದ್ಗಲ ದ್ರವ್ಯಗಳು ಅನೇಕ ಇವೆ. ಹಾಗೆಯೇ ಧರ್ಮಾದಿ ದ್ರವ್ಯಗಳು ಅನೇಕ ಇಲ್ಲ ಎಂಬುದನ್ನು ಈ ಸೂತ್ರದಲ್ಲಿ ತಿಳಿಸುತ್ತಾರೆ. ಸೂತ್ರ 6. ಆ ಆಕಾಶಾದೇಕ ದ್ರವ್ಯಾಣಿ. ಅರ್ಥ, ಧರ್ಮ, ಅಧರ್ಮ ಮತ್ತು ಆಕಾಶ ದ್ರವ್ಯಗಳು ಒಂದೊಂದು ಇವೆ. ಈ ಮೂರು ದ್ರವ್ಯಗಳನ್ನು ಒಂದೊಂದೇ ಇವೆ ಎಂದು ಹೇಳುವುದರಿಂದ ಉಳಿದ ದ್ರವ್ಯಗಳು ಅನೇಕ ಇವೆ ಎಂಬುದು ಸ್ಪಷ್ಟವಾಗುತ್ತದೆ. ಜೈನ ಸಿದ್ಧಾಂತದಲ್ಲಿ ಜೀವದ್ರವ್ಯವು ಅನಂತಾನಂತ ಇವೆ ಎಂದಿದ್ದಾರೆ. ಏಕೆಂದರೆ ಪ್ರತ್ಯೇಕ ಜೀವವು ಒಂದು ಸ್ವತಂತ್ರ ದ್ರವ್ಯವಿದೆ. ಜೀವಕ್ಕಿಂತ ಅನಂತಪಟ್ಟು ಪುದ್ಗಲ ದ್ರವ್ಯವಿದೆ. ಏಕೆಂದರೆ ಒಂದೊಂದು ಜೀವದ ಉಪಭೋಗದಲ್ಲಿ ಅನಂತ ಪುದ್ಗಲ ದ್ರವ್ಯಗಳಿವೆ. ಕಾಲದ್ರವ್ಯ ಅಸಂಖ್ಯಾತ ಇವೆ. ಏಕೆಂದರೆ ಲೋಕಾಕಾಶದಲ್ಲಿ ಅಸಂಖ್ಯಾತ ಪ್ರದೇಶಗಳಿದ್ದು ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಕಾಳಾಣು ಸ್ಥಿತವಾಗಿರುತ್ತದೆ.
ಹಾಗೂ ಧರ್ಮ, ಅಧರ್ಮ ಮತ್ತು ಆಕಾಶ ದ್ರವ್ಯಗಳು ಒಂದೊಂದೇ ಇವೆ ಎಂದು ಈ ಸೂತ್ರದಲ್ಲಿ ಸೂತ್ರಕಾರರು ತಿಳಿಸುತ್ತಿದ್ದಾರೆ. ಮುಂದಿನ ಸೂತ್ರದಲ್ಲಿ ಕ್ರಮಶಃ ಈ ಒಂದೊಂದು ದ್ರವ್ಯಗಳ ವಿಷಯದಲ್ಲಿ ಮತ್ತು ಅಧಿಕ ವಿಷಯವನ್ನು ತಿಳಿಸುತ್ತಾರೆ. ಸೂತ್ರ 7, ನಿಷ್ಕ್ರಿಯಾಣಿ ಚ. ಅರ್ಥ, ಧರ್ಮ, ಅಧರ್ಮ ಮತ್ತು ಆಕಾಶ ದ್ರವ್ಯಗಳು ಕ್ರಿಯಾರಹಿತ ಇವೆ. ಇವುಗಳಲ್ಲಿ ಚಲನವಲನ ರೂಪದ ಕ್ರಿಯೆಗಳಾಗುವುದಿಲ್ಲ. ಆದ್ದರಿಂದ ಈ ಮೂರು ದ್ರವ್ಯಗಳು ನಿಷ್ಕ್ರಿಯವಿದೆ. ಇಲ್ಲಿ ಈ ಸೂತ್ರಕ್ಕೆ ಸಂಬಂಧಿಸಿದ ಒಂದು ಪ್ರಶ್ನೆ. ಪ್ರತ್ಯೇಕ ದ್ರವ್ಯದಲ್ಲಿ ಪ್ರತಿ ಸಮಯ ಉತ್ಪಾದ ಯವ್ಯಗಳು ಆಗುತ್ತಿರುತ್ತವೆ ಎಂದು ಜೈನ ಸಿದ್ಧಾಂತವು ಮನ್ನಿಸಿದೆ. ಆದರೆ ಧರ್ಮಾದಿಗಳು ನಿಷ್ಕ್ರಿಯ ಎಂದಾದರೆ ಅವುಗಳಲ್ಲಿ ಉತ್ಪಾದವಾಗುವುದಿಲ್ಲ. ಏಕೆಂದರೆ ಕುಂಬಾರನು ಮಣ್ಣನ್ನು ಚಕ್ರದ ಮೇಲೆ ಇಟ್ಟು ತಿರುಗಿಸಿದಾಗಲೇ ಗಡಿಗೆಯ ಉತ್ಪತ್ತಿಯಾಗುತ್ತದೆ. ಹೀಗೆ ಕ್ರಿಯೆ ಇಲ್ಲದೆ ಉತ್ಪಾದವು ಆಗಲು ಸಾಧ್ಯವಿಲ್ಲ. ಮತ್ತು ಯಾವಾಗ ಉತ್ಪಾದವಾಗುವುದಿಲ್ಲ ಆಗ ವ್ಯವ್ಯವು ಅಂದರೆ ನಾಶವೂ ಆಗುವುದಿಲ್ಲ ಎಂದು ಪ್ರಶ್ನೆ. ಇದಕ್ಕೆ ಉತ್ತರ, ಧರ್ಮಾದಿ ದ್ರವ್ಯಗಳಲ್ಲಿ ಕ್ರಿಯೆಯ ಪೂರ್ವಕವಾಗಿ ಉತ್ಪಾದವಾಗುವುದಿಲ್ಲ. ಆದರೆ ಇನ್ನೊಂದು ಪ್ರಕಾರದಿಂದ ಉತ್ಪಾದವಾಗುತ್ತದೆ. ಉತ್ಪಾದವನ್ನು ಎರಡು ಪ್ರಕಾರವಾಗಿ ಮನ್ನಿಸಲಾಗಿದೆ. ಒಂದು ಸ್ವನಿಮಿತ್ತಕ, ಇನ್ನೊಂದು ಪರನಿಮಿತ್ತಕ ಎಂದು ಹೇಳಿದ್ದಾರೆ. ಜೈನ ಆಗಮದಲ್ಲಿ ಅಗುರು ಲಘು ಎಂಬ ಅನಂತ ಗುಣಗಳನ್ನು ಮನ್ನಿಸಲಾಗಿದ್ದು, ಅವು ಪ್ರತಿಯೊಂದು ದ್ರವ್ಯದಲ್ಲಿ ಇರುತ್ತವೆ.
ಆ ಗುಣಗಳಲ್ಲಿ 6 ಪ್ರಕಾರದ ಹಾನಿ ಅಥವಾ ವೃದ್ಧಿ ಸದಾ ಆಗುತ್ತಲೇ ಇರುತ್ತದೆ. ಅವುಗಳ ನಿಮಿತ್ತದಿಂದ ದ್ರವ್ಯಗಳಲ್ಲಿ ಸ್ವಭಾವದಿಂದಲೇ ಸದಾ ಉತ್ಪಾದ ವ್ಯಯ ಆಗುತ್ತಾ ಇರುತ್ತದೆ. ಇದು ಸ್ವನಿಮಿತ್ತಕ ಉತ್ಪಾದ ವ್ಯಯವಿದೆ. ಹಾಗೂ ಧರ್ಮಾದಿ ದ್ರವ್ಯಗಳು ಅಶ್ವ ಮೊದಲಾದ ಅನೇಕ ಜೀವಿಗಳ ಮತ್ತು ಪುದ್ಗಲಗಳ ಗಮನದಲ್ಲಿ ಅಥವಾ ನಿಲ್ಲುವಿಕೆಯಲ್ಲಿ ಮತ್ತು ಅವಕಾಶ ನೀಡುವುದರಲ್ಲಿ ನಿಮಿತ್ತವಾಗುತ್ತವೆ. ಪ್ರತಿಕ್ಷಣ ಗತಿ ಇತ್ಯಾದಿಗಳಲ್ಲಿ ಪರಿಣಾಮನವಾಗುತ್ತಿರುತ್ತದೆ. ಆದ್ದರಿಂದ ಅವುಗಳ ನಿಮಿತ್ತದಿಂದ ಧರ್ಮಾದಿ ದ್ರವ್ಯಗಳಲ್ಲಿಯೂ ಪರಿವರ್ತನೆಯಾಗುವುದು ಸ್ವಾಭಾವಿಕವಿದೆ. ಇದು ಪರನಿಮಿತ್ತಕ ಉತ್ಪಾದ ವ್ಯಯವಿದೆ. ಇಲ್ಲಿ ಇನ್ನೊಂದು ಶಂಕೆಯನ್ನು ಕೊಟ್ಟಿದ್ದಾರೆ. ಧರ್ಮಾದಿ ದ್ರವ್ಯಗಳು ಸ್ವಯಂ ಚಲಿಸುವುದಿಲ್ಲವೆಂದ ಮೇಲೆ ಅವು ಬೇರೆ ಯಾವುದುಗಳನ್ನು ಹೇಗೆ ಚಲಿಸುತ್ತವೆ? ಜಲ ಮೊದಲಾದವುಗಳನ್ನು ಯಾವಾಗ ಸ್ವಯಂ ಹರಿಯುತ್ತವೆ, ಆಗ ಮಾತ್ರ ಮೀನು ಇತ್ಯಾದಿಗಳಿಗೆ ಚಲಿಸುವುದರಲ್ಲಿ ಸಹಾಯಕವಾಗುತ್ತವೆ ಎಂದು ಪ್ರಶ್ನೆ. ಇದಕ್ಕೆ ಉತ್ತರ, ಈ ಸಂಶಯ ಉಚಿತವಲ್ಲ. ಹೇಗೆ ಚಾಕ್ಷುವು ರೂಪವನ್ನು ನೋಡುವುದರಲ್ಲಿ ಸಹಾಯಕವಿದೆ, ಆದರೆ ಒಂದು ವೇಳೆ ಮನುಷ್ಯನ ಮನಸ್ಸು ಬೇರೊಂದು ಕಡೆ ಇದ್ದರೆ ಆಗ ಚಾಕ್ಷುವು ರೂಪವನ್ನು ನೋಡುವ ಆಗ್ರಹವನ್ನು ಮಾಡುವುದಿಲ್ಲ. ಹೀಗೆಯೇ ಧರ್ಮಾದಿ ದ್ರವ್ಯಗಳು ಚಲಿಸುವುದರಲ್ಲಿ ಉದಾಸೀನ ನಿಮಿತ್ತವಾಗುತ್ತವೆ, ಪ್ರೇರಕರವಾಗಿ ಅಲ್ಲ. ಸೂತ್ರದಲ್ಲಿ ಅಜೀವಕಾಯಾಹ ಕಾಯ ಶಬ್ದ ಇರುವುದರಿಂದ ಈ ಹಿಂದೆ ಹೇಳಿದ ದ್ರವ್ಯಗಳು ಬಹುಪ್ರದೇಶಿ ಎಂಬುದು ತಿಳಿಯಿತು. ಆದರೆ ಯಾವುದಕ್ಕೆ ಎಷ್ಟು ಪ್ರದೇಶ ಇದೆ ಎಂಬುದನ್ನು ತಿಳಿಯಲಿಲ್ಲ. ಅದನ್ನು ತಿಳಿಯಲು ಈ ಸೂತ್ರದಲ್ಲಿ ತಿಳಿಸುತ್ತಾರೆ. ಸೂತ್ರ 8.
ಅಸಂಖ್ಯೇಯಾಃ ಪ್ರದೇಶ ಧರ್ಮಾಧರ್ಮೈಕ ಜೀವಾಣಾಂ. ಅರ್ಥ, ಧರ್ಮದ್ರವ್ಯ, ಅಧರ್ಮದ್ರವ್ಯ ಮತ್ತು ಒಂದು ಜೀವದ್ರವ್ಯ ಇವುಗಳಲ್ಲಿ ಪ್ರತಿಯೊಂದರಲ್ಲಿ ಅಸಂಖ್ಯಾತ ಅಸಂಖ್ಯಾತ ಪ್ರದೇಶಗಳಿರುತ್ತವೆ. ಆಕಾಶದ ಎಷ್ಟೋ ಭಾಗವನ್ನು ಪುದ್ಗಲದ ಒಂದು ಪರಮಾಣು ತಡೆಯುತ್ತದೆಯೋ ಅಷ್ಟು ಕ್ಷೇತ್ರವನ್ನು ಪ್ರದೇಶವೆಂದು ಕರೆಯುವರು. ಧರ್ಮದ್ರವ್ಯ ಮತ್ತು ಅಧರ್ಮದ್ರವ್ಯಗಳಾದರೂ ನಿಷ್ಕ್ರಿಯವಿದೆ ಮತ್ತು ಸಮಸ್ತ ಲೋಕಾಕಾಶದಲ್ಲಿ ವ್ಯಾಪಿಸಿವೆ. ಲೋಕಾಕಾಶದ ಅಸಂಖ್ಯಾತ ಪ್ರದೇಶಗಳಲ್ಲಿ ವ್ಯಾಪಿಸಿರುವುದರಿಂದ ಅವೆರಡು ಅಸಂಖ್ಯಾತ ಪ್ರದೇಶಗಳಾಗಿವೆ. ಜೀವವೂ ಸಹ ಅಷ್ಟೇ ಪ್ರದೇಶಿ ಇದೆ. ಆದರೆ ಅದರ ಸ್ವಭಾವ ಸಂಕುಚಿಸುವುದು ಮತ್ತು ಹರಡುವುದಾಗಿದೆ. ಹೀಗಾಗಿ ನಾಮಕರ್ಮದ ಮುಖಾಂತರ ಅದಕ್ಕೆ ಎಷ್ಟು ಚಿಕ್ಕ ಮತ್ತು ದೊಡ್ಡ ಶರೀರವು ಸಿಗುತ್ತದೆಯೋ ಅಷ್ಟರಲ್ಲಿ ಹರಡಿಕೊಂಡು ಇರುತ್ತದೆ. ಆದರೆ ಯಾವಾಗ ಕೇವಲ ಜ್ಞಾನಿಯಾಗಿ ಅದು ಲೋಕಪೂರ್ಣ ಸಮುದ್ಘಾತವನ್ನು ಮಾಡುತ್ತದೆ, ಆಗ ಅದು ಸಹ ಧರ್ಮ ಮತ್ತು ಅಧರ್ಮ ದ್ರವ್ಯದಂತೆಯೇ ಸಮಸ್ತ ಲೋಕದಲ್ಲಿ ವ್ಯಾಪಿಸಿರುತ್ತದೆ. ಹೀಗಾಗಿ ಅದು ಸಹ ಅಸಂಖ್ಯಾತ ಪ್ರದೇಶಿಯೇ ಇದೆ. ಸೂತ್ರಕಾರರು ಮುಂದಿನ ಸೂತ್ರದಲ್ಲಿ ಆಕಾಶ ಪ್ರದೇಶವನ್ನು ತಿಳಿಸುತ್ತಾರೆ. ಇದನ್ನು ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಸಲಾಗುವುದು. ಪಂಚಪರಮೇಷ್ಠಿ ಭಗವಾನ್ ಕಿ ಜೈ ಹೋ. ಆಚಾರ್ಯ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.